ಹ್ಮ್ ಹ್ಮ್. ಈಗ ಕೆಲವೊಂದು ವಸ್ತುಗಳಿಗೆ, ಕೆಲವೊಂದು ಏನು ಪದಾರ್ಥಗಳನ್ನ ನಿರ್ಮಾಣ ಮಾಡಬೇಕಾದ್ರೆ, ಉತ್ಪತ್ತಿ ಮಾಡಬೇಕಾದ್ರೆ ಅದಕ್ಕೆ ಇಂತಿಷ್ಟೇ ಪ್ರಮಾಣದ ನೀರಿನ ಅತ್ಯವಶ್ಯಕತೆ ಇದೆ ಅನ್ನೋ ಒಂದು ನಿರ್ಮಾಣ ಇದೆ. ಇದನ್ನ ತಾವು ವಿವರಿಸಿ ಹೇಳೋದಾದ್ರೆ ಹೇಗೆ?
ಖಂಡಿತ ಮೇಡಮ್. ಅಂದ್ರೆ ಇದನ್ನ ಯಾಕೆ ಎಲ್ಲರೂ ಪ್ರತಿಯೊಬ್ಬರು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ, ಆ, ನೀರು ಎಷ್ಟು ಅಮೂಲ್ಯವಾದಿದೆ ಅಂತ ಹೇಳಿದ್ರೆ ಈ ಒಂದು ಉತ್ಪನ್ನಕ್ಕೆ ಎಷ್ಟು ಖರ್ಚಾಗುತ್ತೆ, ನಾವು ಉತ್ಪನ್ನನ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು, ನೀರನ್ನ ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದ್ ನಿಟ್ಟಿನಲ್ಲಿ ಒಂದು ಬೆಳಕು ಚೆಲ್ಲೋದಾದ್ರೆ, ಈಗ ನಾವು ಕಾಟನ್ ಶರ್ಟ್ ಏನ್ ನಾವು ಒಂದು ಧರಿಸ್ತೀವಿ, ಆ ಕಾಟನ್ ಶರ್ಟ್ನ ನಾವು ಉತ್ಪಾದನೆ ಮಾಡಬೇಕು, ಒಂದು ಶರ್ಟ್ ಉತ್ಪಾದನೆ ಮಾಡ್ಬೇಕು ಅಂತ ಹೇಳಿದ್ರೆ ಎರಡ್ ಸಾವಿರದ ಏಳ್ನೂರು ನೀರ್ ಲೀಟರ್ನಷ್ಟು ನೀರಿನ ಅವಶ್ಯಕತೆ ಇರುತ್ತೆ. ಅದೇ ರೀತಿ ನಾವು ಒಂದು ಒಂದು ಬ್ರೆಡ್ ಪೀಸ್ ಏನೋ ಒಂದು ಸೇವನೆ ಮಾಡ್ತಾ ಇದೀವಿ, ಒಂದು ಬ್ರೆಡ್ ಪೀಸ್ ಸೇವನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆ ಬ್ರೆಡ್ ಪೀಸ್ ತಯಾರಾಗ್ಲಿಕ್ಕೆ ನಲವತ್ತು ಲೀಟರ್ ಅಷ್ಟು ನೀರಿನ ಅವಶ್ಯಕತೆ ಇರುತ್ತೆ. ಅಲ್ಲ, ಒಂದು ನೂರು ಗ್ರಾಮ್ ಏನೋ ಒಂದು ಯಾರೋ ಸಣ್ಣ ಮಕ್ಕಳು ಒಂದು ಚಾಕ್ಲೇಟ್ ತಿನ್ಸ ಸೇವನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಎರಡ್ ಸಾವಿರದ ನಾನೂರು ಲೀಟರ್ನಷ್ಟು ನೀರಿನ ಅವಶ್ಯಕತೆ ಇರುತ್ತೆ. ಅದೇ ರೀತಿ ಒಂದು ಕಪ್ ಕಾಫಿ ಏನಾದರೂ ನಾವು ಕುಡಿತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ನೂರ ನಲವತ್ತು ಲೀಟರ್ನಷ್ಟು ನೀರು ಅವಶ್ಯಕತೆ ಇರ್ತದೆ ಒಂದು ಕಪ್ ಕಾಫಿ ಉತ್ಪನ್ನ ಏನಾದರೂ ನಾವು ತಯಾರು ಮಾಡ್ಕೋಬೇಕಾದ್ರೆ.
ಈಗ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಪ್ರಮುಖ ಉತ್ಪನ್ನಗಳ ತಯಾರಿಕೆಯಲ್ಲಿ ಬಳಕೆ ಆಗುವಂತಹ ನೀರಿನ ಪ್ರಮಾಣ ಇಷ್ಟರ ಮಟ್ಟಿಗೆ ಇದೆ.
ಚಿತ್ರದಲ್ಲೂ ನೋಡ್ತಾ ಇದ್ದೀವಿ
ಹ್ಮ್
ಹೌದು, ಈಗ ಒಂದು ಒಂದು ಕೆ ಜಿ ಜೋಳ ತಯಾರಾಗಬೇಕಾದ್ರೆ ಒಂಬೈನೂರು ಲೀಟರ್ನ ಅವಶ್ಯಕತೆ ಇದೆ. ಅದೇ ರೀತಿ ಒಂದು ಕೆ ಜಿ ಮಾಂಸದ ಒಂದು ಉತ್ಪಾದನೆಗೆ ಹದಿನಾರು ಸಾವಿರ ಹದಿನಾರು ಸಾವಿರ ಲೀಟರ್ನಷ್ಟು ನೀರಿನ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಸೊ ಅದೇ ರೀತಿ ಅಂದ್ರೆ ಇದು ಏನಪ್ಪಾ ಹೇಳುತ್ತೆ ಅಂದ್ರೆ, ಒಂದು ಕೆ ಜಿ ನಾವು ಏನಾದರೂ ಒಂದು ಭತ್ತ ಅಥವಾ ಒಂದು ಕೆ ಜಿ ಅಕ್ಕಿ ಉತ್ಪಾದನೆ ಮಾಡ್ಬೇಕಂತ ಹೇಳಿದ್ರೆ ಮೂರು ಸಾವಿರ ಲೀಟರ್ನ ನೀರಿನಷ್ಟು ಅವಶ್ಯಕತೆ ಇರುತ್ತೆ. ಸೊ ಇದನ್ನು ಯಾಕೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಒಂದು ಹವಾಗುಣ ಅಥವಾ ನಮ್ಮ ಒಂದು ಮಣ್ಣಿನ ಗುಣ ಮತ್ತೆ ನಮ್ಮ ನೀರಿನ ಲಭ್ಯತೆ ಪ್ರಕಾರ ವೈಜ್ಞಾನಿಕ ಕೃಷಿ ಪದ್ಧತಿಗಳ ಅಳವಡಿಸ್ಕೊಂಡಾಗ ಸೊ ನಮಗೆ ನೀರನ್ನ ಸೇವ್ ಮಾಡಬೇಕು ಅಂತ ಅಲ್ವಾ, ಸಂರಕ್ಷಣೆ ಮಾಡಬೇಕು, ಉಳಿತಾಯ ಮಾಡೋದಾಗ ಸಂರಕ್ಷಣೆ ಮಾಡುವಂತ ಆಲೋಚನೆ ಬರುತ್ತೆ ಅಂತೇಳಿ ಈ ನಿಟ್ಟಿನಲ್ಲಿ ಎಷ್ಟೆಷ್ಟು ನೀರು ಬಳಕೆ ಆಗುತ್ತೆ ಅಂತೇಳಿ ನಿಮಗೆ ಒಂದು ಬೆಳಕು ಚೆಲ್ತಾ ಇದ್ದೀನಿ.
ಉಳಿತಾಯ ಮಾಡುವಂಥದ್ದು, ಸಂರಕ್ಷಣೆ ಮಾಡುವಂಥದ್ದು.